ಮೈಕ್ ಕೊಡ್ರಿ. ಅದಕ್ಕೆ ಹೋಯ್ದೆ.
ಊಟ ಮಾಡಕ.
ಇಲ್ವಾ?
ಊಟ ಮಾಡಕ.
ಇಲ್ವಾ?
ಬಿಡ, ನಂಗೆ ಮೂಡ್ ಇಲ್ವಾ?
ಹಾ, ಏ ಅಣ್ಣ, ಏನ ಅಂತ ನೋಡ್ರ.
ನಂಗೆ ಮೂಡಿಲ್ಲ, ಸುಮ್ಮ ನಮ್ಗೆ ಕಾಡ್ಬೇಡ.
ಒಮ್ಮೆ ಹಿಂಗಾಸಿ ಬಾ ಹೋಗಿ ಹಿಂಗ.
ಯಾಕ?
ಎಲ್ಲ ತಾನ ಬರುತ್ತೆ ಹೊರಗೆ.
ಯಾ.
ಬಾ ಅಣ್ಣ. ಬೇಕಣ್ಣ? Okay, thank you. ಬಟ್ಟಿನ್ಯಾಗ ಮೊಗಲ ತೋರಿಸಾಳ ಮುಂಗಲಿ ಮಾರ್ಯಾಕಿ. ಬ್ಯಾಡ.
ಮುಂದಿನ ಬರಂಗಿಲ್ಲ.
ಮುಂದಿನ ಹಾಡಿನ ಅಂದ್ರೆ ನೀ ಇಲ್ಲಿ ನಿಂದ್ರಂಗಿಲ್ಲ.
ನಿನ್ನ ನೆನಪ ಬರತೈತಿ ಶ್ರಾವಣ ತಿಂಗಳಾಗ, ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಬಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಿಗಿಯ ನೀರ. ಬಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಗಿಯ ನೀರ. ಮದುವೆಗೆ ಹಾಕಲೇನ ಬಂದ ಯಾರ. ಮೂರು ವರ್ಷ ನನ್ನ ಜೋಡಿ ಸಾಲಿ ಕಲ್ತಾಳ, ನನಗ ಗೊತ್ತಿಲ್ಲಂಗ ನನ್ನ ಪ್ರೀತಿ ಮಾಡ್ಯಾಳ.
ಹೌದ್. ಶಬಾಷ್.
ಮೂರು ವರ್ಷ ನನ್ನ ಜೋಡಿ ಸಾಲಿ ಕಲ್ತಾಳ, ನನಗ ಗೊತ್ತಿಲ್ಲಂಗ ನನ್ನ ಪ್ರೀತಿ ಮಾಡ್ಯಾಳ. ಡಿಗ್ರಿ ಕಾಲೇಜಾಗ ಆಕಿ ಸುಂದರ ಬಾಳ, ಡಿಗ್ರಿ ಕಾಲೇಜಾಗ ಆಕಿ ಸುಂದರ ಬಾಳ. ಮಾಡಿದ ಪ್ರೀತಿ ಮೊದ್ಲ ನನಗ ಗೆಳೆಯ ತಿಳಿಲ್ಲ. ಹೊಂಟೈತಿ ನೋಡೋ ಗೆಳೆಯ ನನ್ನ ಪ್ರೀತಿ ಪಾರಿವಾಳ, ಮನಸ್ಸಿಗೆ ಮಾಡಿ ಹೊಂಟಳು ಹಲ ಹಲ.
ಮಾಡಿ ಏ twenty twenty biscuit, Dairy Milk chocolate, twenty twenty biscuit, Dairy Milk chocolate ಕುಡ್ದು ಹೋ ಅಣ್ಣ. ಆಣಿ ಬತ್ತ ಆಣಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
Twenty twenty biscuit, Dairy Milk chocolate ತರ್ದನ ಹೂ ಅಣ್ಣ. ಆಡುವಂತ ವಾಣಿ ಆಟ ಆಡಿ ಮ್ಯಾಲ ಬೇಕಾದ ನೀ ತಿನ್ನ.
ಹತ್.
ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಜ್ಜಾಗುವಂಗ ಮನಸ. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಜ್ಜಾಗುವಂಗ ಮನಸ. ನಿನ್ನ ಬಗ್ಗೆ ಏನೇ ಕಟ್ಕೊಂಡ ಕುಂತೀನಿ ದೊಡ್ಡ ದೊಡ್ಡವ ಕನಸ, ದೊಡ್ಡ ದೊಡ್ಡವ ಕನಸ.
ಮಡ್ಡಿಗಿ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ.
ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ. ಮಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ.
ಹೌದು.
ಕುಬ್ಜಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ, ಕುಬ್ಜಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ.
ಏ ಗಟ್ಟಿ ಮಾಡ್ಯಾರ ಸ್ವಾಮಾರ, ಮದುವೆಗಿಟ್ಟಾರ ಮಂಗಳಾರ, ಕರ್ಕೊಂಡು ಹೊಕ್ಕಾರಂತ ಬುಧವಾರ.
ಹೌದಾ?
ಗಟ್ಟಿ ಮಾಡ್ಯಾರ ಸ್ವಾಮಾರ, ಮದುವೆಗಿಟ್ಟಾರ ಮಂಗಳಾರ, ಕರ್ಕೊಂಡು ಹೊಕ್ಕಾರಂತ ಬುಧವಾರ. ಗೆಳತಿ ನನ್ನಗಲಿ ನೀ ಮಾಡತಿ ಸಂಸಾರ, ಗೆಳತಿ ನನ್ನಗಲಿ ನೀ ಮಾಡತಿ ಸಂಸಾರ. ಕಾಲುಂಗುರಿಲ್ಲ ಕಾಲಾಗ, ಕುಂಕುಮಿಲ್ಲ ಹನಿ ಮ್ಯಾಲ, ತಾಳಿ ಇಲ್ಲ ಕೊಳ್ಳಾಗ, ಗೆಳತಿ ಅಳತೀದಿಯಾಕಿಂಗ ಹೋ ಗೆಳತಿ ಅಳತೀದಿಯಾಕಿಂಗ.
ಹೌದ್.
ತಾಳಿ ಎಂಬುದು ಹರದೈತಿ, ಬಾಳ ಎಂಬುದು ಮುರದೈತಿ, ಕುಂಕುಮ ಅನ್ನೋದು ಅಳದೈತಿ, ಗೆಳೆಯ ಬಾಡಿ ಹೋಗೈತಿ, ಓ ಗೆಳೆಯ ಬಾಡಿ ಹೋಗೈತಿ.
ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಹಾಳ ಜೀವ ಉಳಿದೈತಿ ತುಬುಚಾಗ ನನ್ನ ಗೆಳತಿ.
ಸಮಾಧಾನ, ಅಳಬೇಡ.
ನನ್ನ ಮರತ ಹೆಂಗಿರತಿ ಗಜಮ ಮಣಿಯಾಗ. ಸಂತೆಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಸಂತೆಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಹಾಳ ಜೀವ ಉಳಿದೈತಿ ಊರಾಗ ನನ್ನ ಗೆಳತಿ, ಹಾಳ ಜೀವ ಉಳಿದೈತಿ ಊರಾಗ.
ನನ್ನ ಸಂತೆ ಮುಗುದಾತ ಗೆಳೆಯ ನಿನ್ನ ಚಿಂತ್ಯಾಗ, ನನ್ನ ಸಂತೆ ಮುಗುದಾತ. ಆಳ ಜೀವ ಉಳದೈತೆ ಊರಾಗ, ನನ್ನ ಗೆಳೆಯ ಯಾವಾಗ ಬರ್ತೀಯ ಊರಾಗ?
ಅಕ್ಕ ಹೋದರ ತಂಗಿ ಸಿಗತಾಳ, ಚಿಂತೆನು ಮಾಡಬ್ಯಾಡ್ರೋ. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಲವ್ ಮಾಡಂಗ ಮಾಡ್ರಿ.
ಈಗಿನ ಹುಡುಗರ ಹಾಲಿಗೆ ಹೋಗುತ್ತಾರೆ, ಈಗಿನ ಹುಡುಗರ ಕಾಲೇಜ್ ಹೋಗುತ್ತಾರೆ, ಕಲಿಯದ ಕೌರಲ್ಲೋ ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ.
ಹಲೋ
ಅಕ್ಕ ಹೋದರ ತಂಗಿ ಸಿಗತಾಳ, ಚಿಂತೆನು ಮಾಡಬ್ಯಾಡ್ರೋ.
ಹಲೋ,
ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಹೊಕ್ಕೀರ ಹೋಗೋ ಇನ್ಯಾಕ ಸೋಗೋ, ನಿಂಗ ಎಲ್ಲೋ ಕೊಟ್ಟಿನ ಜಾಗ. ಹರ್ದಂಗ ಹಗ್ಗ ಹರ್ದಂಗ ಹಗ್ಗ ಬಿಟ್ವಾದಿ, ಎಳಿಬ್ಯಾಡ ರಾಗ ಕೆಟ್ಟದಿ. ಹರ್ದಂಗ ಹಗ್ಗ ಬಿಟ್ವಾದಿ, ಎಳಿಬ್ಯಾಡ ರಾಗ.
ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಾಳ ಮುಂಗಲಿ ಮಾರ್ಯಾಕಿ. ಬ್ಯಾಡ, ಮುಂದಿನ ಹಾಡಿನ ಅಂದ್ರೆ ನೀ ಇಲ್ಲಿ ನಿಂದ್ರಂಗಿಲ್ಲ.
ಮುಂದಿನ ಬರಂಗಿಲ್ಲ.
ಸರ್ಜಾಪುರ ಪಲ್ವಿ ಹಂತಾಕಿ, ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಾಳ ಮುಂಗಲಿ ಮಾರ್ಯಾಕಿ. ಸರ್ಜಾಪುರ ಪಲ್ವಿ ಹಂತಾಕಿ, ಸರ್ಜಾಪುರ ಪಲ್ವಿ ಹಂತಾಕಿ. ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಾಳ ಮುಂಗಲಿ ಮಾರ್ಯಾಕಿ. ಸರ್ಜಾಪುರ ಪಲ್ವಿ ಹಂತಾಕಿ, ಸರ್ಜಾಪುರ ಪಲ್ವಿ ಹಂತಾಕಿ. ಹರೆಯದ ವಯಸ್ಸ ಕುಣಿತಾಳ ಬಾಳ, ಮಳ್ಳ ಹುಡುಗರದ ಮಾಡ್ಯಾಳ ಹಾಳ. ಹರೆಯದ ವಯಸ್ಸ ಕುಣಿತಾಳ ಬಾಳ, ಮಳ್ಳ ಹುಡುಗರನ ಮಾಡ್ಯಾಳ ಹಾಳ. ಹರೆ ತುಂಬೈತಿ ಬಾಳ ಮನಕ, ಹರೆ ತುಂಬೈತಿ ಬಾಳ, ಹರೆ ತುಂಬೈತಿ ಬಾಳ ಮನಕ, ಹರೆ ತುಂಬೈತಿ ಬಾಳ. ರಮೇಶನ ಕೈಯಾಗ ಸಿಕ್ಕಾರ ನೀನ ಹೊತ್ತಗೊಂಡ ಹೋಗಿ ಗಜಮ ಮಾಡ್ಯಾನ. ಹೊತ್ತರ ತಗತಾನ ನಿನ್ನ ಹೊತ್ತಗೊಂಡ ಹೋಗುತ್ತಾನ. ಜಮಖಂಡಿ ಹುಡುಗನ ನೀ ಹಗರಂತ ತಿಳಿದೇನ.
ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ. ಏ ಡಿಸ್ಕೋ ಮಾವ ರಾತ್ರಿ ಈಕಿ ಬೆಲ್ಲ ಕೊಡ್ತಾಳ ಬಾ. ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಪ್ರೀತಿ ಪಾಠ ಹೇಳಿ ಕೊಡ್ತಾಳ ಬಾ. ಏ ರಾತ್ರಿ ಮಾವ ನಿನಗಾಕಿ ಬೆಲ್ಲ ಕೊಡ್ತಾಳ ಬಾ.
ಮ್ಯಾಗಿಂದ ಮ್ಯಾಗ ನೋಡುವ, ನನ್ನ ತೊಡಬೇಡ್ರಿ. ಪಕ್ಕಾ ಲೋಕಲ್ ಒಳಗ್ ಪಕ್ಕಾ ಲೋಕಲ್ ಇದು.
ನೋಡ್ರಿ, ಒಟ್ಟ ತಡಬೇಡ್ರಿ, ಪಕ್ಕ ಲೋಕಲ್ ಇದು.
ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ,
ಹೌದು, ನಡುವಿನ ಜಾಗ ಏನ ಹೌಸ್ ಫುಲ್
ಎಲ್ಲಿ ನೋಡ ಅಲ್ಲಿ ಎಲ್ಲಿ ನೋಡ ಅಲ್ಲಿ ತುಂಬಿದ ಬ್ಯಾರಲ್ಲ.
ಜಾಗ, ಹಾ ಎಲ್ಲಿ ನೋಡಿದ
ಏ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ, ನಡಬರಕೆಲ್ಲ ಹೌಸ ಫುಲ್ಲ.
ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ,
ಎಲ್ಲಿ ನೋಡ ಅಲ್ಲಿ ತುಂಬಿದ ಬ್ಯಾರಲ್ಲ, ಎಲ್ಲಿ ನೋಡ ಅಲ್ಲಿ ತುಂಬಿದ ಬ್ಯಾರಲ್ಲ.
ಸಿಟ್ಯಾಕ ನನ್ನ ಮೈಕಿ ಏನ ಮಾಡ್ಯಾಳ, ಹೊಟ್ಯಾಗಿನ ಕಿಚ್ಚ ಹೇಳ. ಅಕಿನಲ್ಲ ನಿನ್ನ ಹೊಟ್ಯಾಗಿನ ಕಿಚ್ಚ ಹೇಳ.
ಲವ್ ಮಾಡಿದಂಗ ಮಾಡಿ ಗೆಳತಿ ಕೊನೆಗೂ ಕೊಟ್ಟೋದಿ ಪ್ರೀತಿ ಕೈ ಕೊಡು ಕೊಡುದನ ಕೊಡುಕಾಗಿ ಇರತನ, ಕೊಡು ಕೊಡುದನ ಕೊಡುಕಾಗಿ ಇರತನ. ಲವ್ ಮಾಡಿದಂಗ ಮಾಡಿ ಗೆಳತಿ ಕೊನೆಗೂ ಕೊಟ್ಟೋದಿ ಪ್ರೀತಿ ಕೈ ಕೊಡು ಕೊಡದನ ಕೊಡುಕಾಗಿ ಇರತನ, ಕೊಡು ಕೊಡುದನ ಕೊಡುಕಾಗಿ ಇರತೇನ.
ಮುಟ್ಟಿಲ್ಲ ಗಂಡನ ಮಂಚ, ಈಕಿ ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ಅಕಿ ಮನಸ.
ಹಾ ಮಸರ ತಡ್ರಿ,
ಮಾಡತಾಳ ಹೆಂಗ ಮೈಲಾರಿ ನಿಂಗ ಮೋಸ.
ಆಕೆ ಹಾನಿ ಮಾಡನ ಮುಟ್ಟಿಲ್ಲ ಅಂತ ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ.
ಆಹಾ, ಹೌದಾ?
ಹೊಸದಾಗಿ ಈಕಿ ಹೋದ ಮ್ಯಾಲ ಅವ ಹೆಂಗ ಬಿಡತನ ಹೇಳ.
ಆಹಾ, ಹಂಗ?
ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಮಳ್ಳ, ಮಂದ್ಯಾಗ ಹಿಡದಿ ಗಂಡನ ಬಳ್ಳ.
ಅಯ್ಯೋ, ಆಹಾ, ಆದಂಗಾತು ಪಲ್ವಿನ ಮರತ ಬಾಳ,
ಆ ತಡಿ, ಏಯ್ ನಿಮ್ಮ ಅಕ್ಕ ಹಾಡ್ತಾ ತಡಿ, ನಿಮ್ಮ ಅಕ್ಕ ಒಂದ್ ಹಾಡ್ತತಿ.
ಆದಂಗಾತು ಪಲ್ಲವಿನ ಮರತ ಬಾಳ.
ಹಾ ಇವತ್ತು ಫುಲ್ ತಿಂಡಿಗೆ ಬಿದ್ದೈತೆ ಹುಲಿ. ನಾ ಬೆಳಕ್ ಹೊರದ್ರು ಬಿಡು ಮಗ ಅಲ್ಲ. ನಾ ಅಲ್ಲ ನಿಂದ ಪಾಳಿ ಅಣ್ಣ, ಪಾಳೆ ಯಾರ್ದೈತ್ರಿ ಈಗ? ಹಾ ತುಬುಚಿ ನಿರ್ಣಾಯಕ ನಿರ್ಣಯ ಅಂತಿಮ ನಿರ್ಣಯ
ಹಾ ಮಾಸ್ತರ ಮಾಸ್ತರ ಯವಸ್ಸ ಬಿಡಾಕ್ ಹೋಗ್ಬೇಡ.
ಇದು ಕಿರಾತಕ ಸರ್ಕಾರ ಕಣೋ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಜಾನ್ಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟೈತೆ.
ತಡಿ, ಇದ ಇದ್ರಾಗ ವಾರದಾಗ ಒಂದ್ ಜಾನಪದ ಬರತ್ ನಂದ.
ಯಾವ್ದು?
ಅಣ್ಣ ಯಾರು ಬಿಡ್ಬೇಡ್ರ ಹೊರಗ. ಈಗ ಹೇಳ್ತೀನಿ ಮತ್ ಗಜ್ಮಾ ಮಾಡ್ಬಿಡವನ.
ಒಟ್ಟ ಬಿಡ. ಹ್ಞೂ ಅನ್ರಿ.
ಮುಟ್ಟ ಬ್ಯಾಡ ಮೂಡ ಬರ್ತೈತಿ, ಏ ಹುಡುಗಿ ಟಚ್ ಮಾಡಿದ ತ್ರಾಸ ಆಕೈತಿ. ಮುಟ್ಟ ಬ್ಯಾಡ ಮೂಡ ಬರ್ತೈತಿ, ಏ ಹುಡುಗಿ ಟಚ್ ಮಾಡಿದ ತ್ರಾಸ ಆಕೈತಿ.
ಯಬಸ್ಸ.
ಕಣ್ಣಿನೊಳಗ ಮಕ್ಕಳ ಮಾಡಂಗ್ ಕಾಣತಿ, ಬೇಲಿ ಸಂಧಿ ಹಾರಡಿ ನೀನು ಬರತಿ. ಹರಿಯದ ಹುಡುಗ ಹೆಂಗ ತಡಿತೈತಿ?
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟೈತೆ. ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟೈತೆ.
ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ನಿಮ್ಮವನ ನಿನಗ ಅಷ್ಟೊಂದು ಸೊಕ್ಕೇನ, ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ ಹತ್ಯಾದೇನ. ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ. ಪಲ್ಲು ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ ಹತ್ಯಾದೇನ, ನಿನಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ, ನಿನಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ ತ್ಯಾದೇನ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ.
ಬಂದರ ಬಾಯಿಲ್ಲ ಹೊಯ್ಕೊಂತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೊಂತ ಹೋಗ, ನೀ ಯಾವ ಕೇಳಾವ ಆಕಿನ, ನೀ ಯಾವ ಕೇಳಾವ. ನೀ ಏನ ಅತ್ತಿ ಮಗ ಏನ ಇಲ್ಲ ಸ್ವಾದರ ಮಾವ ಏನ, ನೀ ಏನ ಇಲ್ಲ ಸ್ವಾದರ ಮಾವ ಏನ.
ಇಲ್ಲ ಬಂಗಾರ ಕೊಡ್ಸಾವೇನ,
ಬಂದರ ಬಾಯಿಲ್ಲ ಹೊಯ್ಕೊಂತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೊಂತ ಹೋಗ, ನೀ ಯಾವ ಕೇಳಾವ ಆಕಿನ, ನೀ ಯಾವ ಕೇಳಾವ. ಮೈಲಾರಿ, ನೀ ಏನ ಅತ್ತಿ ಮಗ ಏನ ಆಕಿಗ ಸ್ವಾದರ ಮಾವ ಏನ, ನೀ ಏನ ಅತ್ತಿ ಮಗ ಏನ, ನೀ ಏನ ಸ್ವಾದರ ಮಾವ ಏನ.
ಬಂಗಾರ ಕೊಡ್ಸಕ, ಬಂಗಾರ ಕೊಡ್ಸ, ಈಕೆಗೆ ಬಂಗಾರ ಕೊಡ್ಸಾಕ ಬೆಳ್ಳಿ ಕೊಡ್ಸಾಕ
ಆಹಾ,
ನೀ ಏನ ಮಾವನ ಮಗಳೇನ, ನೀ ಏನ ತುಬುಚಿ ಮಾವನ ಮಗಳೇನ, ನನ್ನ ಕಟ್ಕೊಳ್ಳಾಕೇನ ಇಲ್ಲ ಇಟ್ಟುಕೊಳ್ಳಾಕೇನ? ನಮ್ದು ಡೈರೆಕ್ಟ್
ಸಿಟ್ಟ
ಬಂಗಾರ ಕೊಡ್ಸಕ ಬೆಳ್ಳಿ.
ಆಗ ಬ್ಯಾಡ ನೀ, ಆಕಿನ ಬಿಟ್ಟ ಹೋಗ ಬ್ಯಾಡ ನೀ, ನಿನ್ನ ಪಲ್ವಿ ಸುದ್ದಿ ಪ್ರೀತಿ ಆಗೇತಿಲ್ಲಿ.
ಆ ಏ
ಹೇಳು ತುಪ್ಚಿಗೆಂದ ಹೊಳ್ಳಿ ಬರತಿ, ಹೇಳು ತುಪ್ಚಿಗೆಂದ ಹೊಳ್ಳಿ ಬರತಿ, ನೀ ತುಪ್ಚಿಗೆಂದ ಹೊಳ್ಳಿ ಬರತಿ, ನೀ ಅಕ್ಕಿನ ಎಂದ ಕೂಡತಿ.
ತಾಳಿ ತೆಗಿಬ್ಯಾಡ ನೀ, ರೀತಿ ಬಿಡಬ್ಯಾಡ ನೀ, ತಾಳಿ ಇದ್ದು ಇಂಥ ಚಾಳಿ ಬಿಡಬೇಕ ನೀ.
ಆಕಿಗೇನ ಮದುವೆ ಆಗಿಲ್ಲ.
ಹುಡುಗಿ ಮಮ್ಮ ಯಾಕೋ ಕಮ್ಮಿ ಮಾಡ. ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು,
ಹಾ ಅದ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ಆದ್ರ ನಮ್ಮ ಕಿರಾತಕ ಸರ್ಕಾರ ಹುಡುಗರಂಗ ಗಿಚ್ಚಿರಕ ಸಾಧ್ಯನ ಇಲ್ಲ ಅವ.
ಹಾ. ಆದ್ರೆ
Okay, thank you.
Okay, thank you.
Okay, ಧನ್ಯವಾದಗಳು.